ಹೇಳಬೇಕಲ್ಲ. So is a wonderful music. ಎರಡು ಹಾಡಿಗೂ ಸಾಹಿತ್ಯ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಚ್ ಅಂಡ್ ಎವ್ರಿ ಶಾಟ್ ನೋಡಿದೆ ನಾನು. ಏನೋ ಮಕ್ಕಳ ಚಿತ್ರ ಅಂತ ಅನ್ಕೊಳ್ಳೋದಿಲ್ಲ ಇದು. ಆ ಮಕ್ಕಳ ಚಿತ್ರಗಳು ವಿಭಿನ್ನವಾಗಿದೆ. ಪ್ರತಿಯೊಂದು ಶಾಟು, ಲೈಟಿಂಗು ಮತ್ತೆ ಫೋಟೋಗ್ರಫಿ ಕೂಡ ಅಷ್ಟೇ, ಬಹಳ ಚಾಕಚಕ್ಯತೆಯನ್ನು ಮಾಡಿದ್ದಾರೆ. I wish you all the best, sir. ಈ ಪಿಕ್ಚರ್ ಡೆಫಿನೆಟ್ಲಿ ಹಿಟ್ಟಾಗುತ್ತೆ, ಅವಾರ್ಡ್ ಬರುತ್ತೆ ನಿಮಗೆ. ಸಬ್ಜೆಕ್ಟ್ ಚೆನ್ನಾಗಿದೆ. ನಾವು ಅವತ್ತು ಬಹಳ ಹೊತ್ತು ನಾವು ಮಾತಾಡಿದ್ರು, ನಾನು ಪಳನಿಯವರು ಮಾತಾಡಿದಾಗ ತುಂಬಾ ಚೆನ್ನಾಗಿ ನರೇಟ್ ಮಾಡಿದ್ರು. ನಮ್ಮ ಪಳನಿಯವ್ರ ಬಗ್ಗೆ ನಾನು ಹೇಳಲೇಬೇಕು. ಅವ್ರು actually one of the best ಸ್ವರ ಸಂಯೋಜನೆ ಮಾಡುವಂತ ಸಂಗೀತ ನಿರ್ದೇಶಕರು. ಲೈವ್ ಮ್ಯೂಸಿಕ್ಕು ಮತ್ತೆ ಅವ್ರು ಮಾಡುವಂಥ ಸಿನಿಮಾಗಳೆಲ್ಲ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ ಹಾಡುಗಳು. ಅದು ಯಾಕೋ ಸರಸ್ವತಿ ಇದೆ, ಲಕ್ಷ್ಮಿ ಹತ್ರ ಬರ್ತಾ ಇಲ್ಲ, ಸಕ್ಸಸ್ ಬರ್ತಾ ಇಲ್ಲ. But Palani sir, I tell you, definitely ಇವತ್ತಿಲ್ಲ ನಾಳೆ ನೀವು ಎ ಆರ್ ರೆಹಮಾನ್ ಮಟ್ಟಕ್ಕೆ ಬೆಳಿತೀರ. I wish you all the best. ಇಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಿ. God bless you. I wish all the best, sir. ಪ್ರೊಡ್ಯೂಸರ್ಗೆ ಎಲ್ಲರಿಗೂ ಒಳ್ಳೇದಾಗಲಿ. ಕ್ಷಮೆ ಇರಲಿ ನಾನು ಲೇಟಾಗಿ ಬಂದಿದ್ದಕ್ಕೆ. Thank you.
Thank you. ಹಾಗೆ ಪಳನಿ ಸರ್.
ಗುರಿ, ಗುರು ಇಲ್ಲದೆ ಗುರಿ ಇಲ್ಲ ಅನ್ನೋ ಮಾತು ಸತ್ಯ. ಇದು ಈ ಚಿತ್ರ ಗುರು ಮತ್ತೆ ಶಿಷ್ಯಂದಿರಗಳ ನಡುವೆ ನಡೆಯುವಂಥ ಒಂದು ಅದ್ಭುತವಾದ ಚಿತ್ರ. ನಾನು ಆಕ್ಚುಲಿ ಇದು ಈ ಸಿನಿಮಾ ಮಿಕ್ಸ್ ಮುಗಿಸಿದ್ದೀನಿ. ಕೆಲವು ಸೀನ್ ಅಂತೂ ಕಣ್ಣಲ್ಲಿ ನೀರು ಬರ್ಸುತ್ತೆ, ಎಸ್ಪೆಷಲಿ ಕಾಪಾಡೋ ಸಾಂಗ್, ರಾಜೇಶ್ ಹಾಡಿರೋ ಸಾಂಗ್ ಅಂತೂ. ಇದು ಬರೀ ಒಂದು ಬಿಟ್ ಅಷ್ಟೇ. ಅದು ಇಡೀ ಸಿನಿಮಾದಲ್ಲಿ ಈ sentiment between teacher and the student carry out ಮಾಡಿದ್ದಾರೆ. ತುಂಬ ಚೆನ್ನಾಗಿ ತಗೊಂಡ್ಬಂದಿದ್ದಾರೆ. ಈ ವಿತ್ ಡೈರೆಕ್ಟ್ ಪರ್ಮಿಷನ್ ನಾನು ಇದರದ್ದು ಒಂದು ಸ್ಟೋರಿ ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲರೂ ಖುಷಿ ಪಡ್ತೀರಾ. ಒಂದು ಹಳ್ಳಿ, ಒಂದೇ ಸ್ಕೂಲು, ಒಂದೇ ಮಾಸ್ಟ್ರು, ನಾಲ್ಕೈದು ಸ್ಟೂಡೆಂಟ್ ಕ್ಲಾಸಸ್. ಫಿಫ್ತ್ ಸ್ಟ್ಯಾಂಡರ್ಡ್ಗೂ ಅವರೇ ಮಾಸ್ಟ್ರು, ಫಸ್ಟ್ ಸ್ಟ್ಯಾಂಡರ್ಡ್ಗೂ ಅವರೇ ಮಾಸ್ಟ್ರು. ಇಲ್ಲಿ ನಡೆಯುವಂಥ ಸರ್ಕಾರಿ ಮತ್ತೆ ಪ್ರೈವೇಟ್ ಶಾಲೆಗಳ ಮಧ್ಯೆ ನಡೆಯುವಂಥ ಒಂದು ಜಗಳದಲ್ಲಿ ಸರ್ಕಾರಿ ಶಾಲೆ ಮುಚ್ಚೋಗ್ಬಿಡುತ್ತೆ. ಅಲ್ಲಿ ಈ ಮಕ್ಕಳು ಹೇಗೆ ಮತ್ತೆ ಹೊರಗೆ ಬಂದು ಕಷ್ಟಪಟ್ಟು ಆ ಶಾಲೆನ ಓಪನ್ ಮಾಡ್ತಾರೆ ಅನ್ನೋದೇ ಈ ಚಿತ್ರ. ತುಂಬಾ ಚೆನ್ನಾಗಿದೆ. ನನಗೆ ಈ ಫಸ್ಟು ಈ ಸ್ಟೋರಿ ಹೇಳಿದ ತಕ್ಷಣ ನಂಗೆ ಖುಷಿ ಆಗೋಯ್ತು ನನಗೆ. Definitely it's an award winning story. Selvam ಅವ್ರಿಗೆ ನಾನು ವಿಶಸ್ ಈ ಚಿತ್ರದ ಮೂಲಕ ಈ ಸ್ಟೇಜ್ ಮೇಲಿಂದ ವಿಶಸ್ ತಿಳಿಸಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರ ಗೆಲ್ಲಲಿ, ಇಡೀ ಚಿತ್ರತಂಡಕ್ಕೆ ಒಂದು ಹೆಸರು ಬರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಾನು ಕೆಲವು thanks ಹೇಳಬೇಕಾಗಿದೆ. ಫಸ್ಟು ಈ ಸಿನಿಮಾ ಗುರಿ ಹೆಂಗೆ ಸ್ಟಾರ್ಟ್ ಆಯ್ತು ಅಂದರೆ, ಸೊ ಅವ್ರ ಫಾದರ್ ಶ್ರೀನಿವಾಸ್ ಸರ್ ಅವ್ರ ಜೊತೆ ನಾನು ಒಂದು ಡಿಸ್ಕಸ್, ನಾವು ಫಸ್ಟು ತಮಿಳಲ್ಲಿ ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ಇವ್ನು ಆ್ಯಕ್ಟ್ ಮಾಡಿದ್ದ ಚಿಕ್ಕ ಹುಡುಗ. ಆ ಸಿನಿಮಾ ಬಂದು ಇಲ್ಲಿ ರಿಲೀಸ್ ಆಗಿಲ್ಲ, ತಮಿಳ್ನಾಡು ಮಾತ್ರ ರಿಲೀಸ್ ಆಗಿತ್ತು. ಸೊ ನಮ್ಗೆ ಬೇಜಾರಾಯಿತು, ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗಿಲ್ವಲ್ಲ ಅಂತ. ಸರ್, ನಾನು ಹೇಳಿದೆ, ಸರ್, ನನ್ನ ಹತ್ರ ಒಂದು ಸಣ್ಣ ಸ್ಕ್ರಿಪ್ಟ್ ಇದೆ, ಒಂಚೂರು ಕೇಳಿ ಇದು ಮಾಡ್ಬೋದಾ ಅಂತ. ಸರಿ, ಅವ್ರು ಕೇಳಿದ್ರು, ನಾನು ಹೇಳಿದೆ. ಹೇಳ್ಬಿಟ್ಟು, ಇದು ಚೆನ್ನಾಗಿದೆ ಅಲ್ರಿ, ಇದು ಮಾಡ್ಬೋದಲ್ಲ ಅಂತಂದ್ರು. ಸರ್, ಇದು ಚೆನ್ನಾಗಿದೆ, ಬಟ್ ಇದು ನಿಜವಾಗಿ ನಡೆದ ಕಠಿಣ ಸರ್ ಅಂತಂತ ಹೇಳಿದೆ. ಸೊ ಒಂದು ಈ ಗೌರ್ಮೆಂಟ್ ಸ್ಕೂಲೆಲ್ಲ ತುಂಬ ಮುಚ್ತಾ ಹೋಗ್ತಾ ಇತ್ತು. ಆ ಟೈಮಲ್ಲಿ ಒಂದು ಊರಲ್ಲಿ ಒಂದು ದೊಡ್ಡ ಬೆಟ್ಟ, ಆ ಬೆಟ್ಟದಲ್ಲಿರೋ ಒಂದು ಅಲ್ಲಿ ಒಂದು ಸ್ಕೂಲು ಮುಚ್ಚೋಗ್ಬಿಟ್ಟಿತ್ತು. ಈ ಸ್ಕೂಲ್ನ ನಾವು ಹುಡ್ಕೊಂಡು ಹೋದ್ವಿ, ರಿಯಲ್ ಆಗಿದೆಯಾ, ಎಲ್ಲಿದೆ, ಏನಿದೆ ಅಂತ. ಆ ಅಡ್ರೆಸ್ ಇಟ್ಕೊಂಡು ಹುಡ್ಕೊಂಡು ಹೋದಾಗ ಒಂದು ಊರಲ್ಲಿ ಒಂದು ಸ್ಕೂಲ್ ಇತ್ತು. ಅಲ್ಲಿ ಹೋದ್ರೆ ಸ್ಕೂಲಲ್ಲಿ ಯಾರು ಇರಲಿಲ್ಲ ಮಕ್ಕಳು. ಬಟ್ ಸ್ಕೂಲ್ ಓಪನ್ ಇದೆ, ಯಾರು ಇರಲಿಲ್ಲ. ಇದು ಬೇರೆ ಸ್ಕೂಲ್. ಅಲ್ಲಿ ಹೋದಾಗ ಎಲ್ಲ ಕೆರೆಯಲ್ಲಿ ಆಟ ಆಡ್ತಿದ್ರು, ಟೀಚರ್ ಸಮೇತ ಒಬ್ಬರು ಇರಲಿಲ್ಲ. ಇದೇನು ಸ್ಕೂಲ್ ಓಪನ್ ಇದೆ, ಯಾರು ಇರಲಿಲ್ಲ, ಬ್ಯಾಗ್ಲೆಲ್ಲ ಇದಾವೆ, ಯಾರು ಇರಲಿಲ್ಲ. ಸೊ ಆವಾಗ ನಾನು, ನಮ್ಮ ಅಸಿಸ್ಟೆಂಟು ಶಶಿ ಬಂದಿದ್ದಾರೆ ಅನ್ಸುತ್ತೆ. ಸೊ ನಾವೆಲ್ಲ ಸೇರ್ಕೊಂಡು ಇದು ಯಾರು ಇಲ್ವಲ್ಲ ಅಂದ್ಬಿಟ್ಟು, ಆಮೇಲೆ ಇದು ಊರ್ ಜನ ಹೇಳಿದ್ರು, ಇಲ್ಲಿ ಹೋಗಿ ನೋಡಿ, ಎಲ್ಲ ಕೆರೆಯಲ್ಲಿ ಇರ್ತಾರೆ ಅಂತ. ಕೆರೆಯಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಎಲ್ಲ ಆಟ ಆಡ್ತಿದ್ರು. ಸೊ ಅವರು ಟೀಚರ್ ಹತ್ರ ಮಾತಾಡಿದಾಗ ನಮ್ಗೊಂದಷ್ಟು ನಿಜವಾದ ಘಟನೆಗಳು ಸಿಕ್ತು. ಸರ್, ಅದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಶುರು ಮಾಡಿದ್ವಿ. ಆವಾಗ ಇವರಿಬ್ರು ನಾ ಇಟ್ಕೊಂಡು ಮಾಡೋಣ ಅಂತ ಪ್ಲಾನ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ಇದು ಹತ್ತತ್ರ ಹೇಳ್ಬೇಕಂದ್ರೆ ಒಂದು 2.5 ವರ್ಷ ಆಗಿದೆ ಸಿನಿಮಾ ಸ್ಟಾರ್ಟ್ ಆಗಿ. ನಮಗೆ ತುಂಬ ಪ್ರಾಬ್ಲಮ್ಗಳು ಅದು ಇದು ಸ್ಟಾರ್ಟ್ ಆಗಿ ನೋಡಬೇಕು, ಸಾಂಗಲ್ಲಿ ಒಂಥರ ಇದ್ದಾರೆ, ಟ್ರೈಲರ್ ಒಂಥರ ಇದ್ದಾರೆ. ಸೊ ಅದು ಏನಂದರೆ, ಇವರು ಬಂದು ಸಿಟಿಗೆ ಬಂದು ಒಂದು ವರ್ಷ ಆಗಿರುತ್ತೆ. ಸೊ ಹಂಗಾಗಿ ನಾವು ಒನ್ ಇಯರ್ ಲೇಟರ್ ಅಂತ ಹಾಕ್ಬಿಟ್ಟು ಸಿನಿಮಾ ಶುರು ಮಾಡಿದ್ವಿ. ಆಮೇಲೆ ಕಥೆಯಲ್ಲಿ ಕರೆಕ್ಷನ್ ಇದ್ದಾಗ ನಮ್ಮ ಶ್ರೀನಿವಾಸ್ ಸರ್ ಆವಾಗ ಆವಾಗ ಒಂದು ಐಡಿಯಾ ಕೊಡೋರು ನಮಗೆ, ಇದು ಇದು ಹಿಂಗಿಲ್ಲ, ಇದು ಹಿಂಗೆ ಚೇಂಜ್ ಮಾಡಿ, ಇದು ಹಿಂಗಿಲ್ಲ, ಹಿಂಗೆ ಚೇಂಜ್ ಮಾಡಿ ಅಂತ. ಆವಾಗ ನಾನು ಹೇಳಿದೆ, ಇಲ್ಲ ಸರ್, ಒಂದು ಸರಿ ಸಿನಿಮಾ ನೋಡಿ ಅಂತ. ನೋಡಿದಾಗ ಎಲ್ಲನೂ ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ವರೆಗೆ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಕರೆಕ್ಷನ್ ಇತ್ತು. ಆಮೇಲೆ ಹೇಳಿದೆ, ಸರ್, ಇದು ಖರ್ಚಾಗತ್ತಲ್ಲ, ಏನು ಮಾಡೋದು ಅಂತ. ಈ ಮಕ್ಕಳ ಸಿನಿಮಾ ಅನ್ಕೊಂಬಿಟ್ರಿ, ಖರ್ಚಾಗಲಿ ಪರವಾಗಿಲ್ಲ, ಮಾಡೋಣ ಸೇರ್ಕೊಂಡು ಅಂದ್ಬಿಟ್ಟು ಈ ಅವರು ಸಪೋರ್ಟ್ ಮಾಡಿದ್ದಕ್ಕೆ ಈ ಸಿನಿಮಾ ಇವತ್ತು ಈ ಲೆವೆಲ್ಗೆ ಬಂದಿದ್ದಾರೆ. Thanks sir, Srinivas sir, ತುಂಬ thanks. So ನೀವು ಇಲ್ಲದೆ ಈ ಸಿನಿಮಾ ಈ ಮಟ್ಟಕ್ಕೆ ಇಲ್ಲಿ ನಾವು ನಿಲ್ಲಕ್ಕೆ ಸಾಧ್ಯ ಇಲ್ಲ. ತುಂಬ thanks. ಆಮೇಲೆ ಮೇಡಮ್, ರಾಧಿಕಾ ಮೇಡಮ್, ಯಾವಾಗ ಏನು ಬೇಕಂದ್ರು ನಮಗೆ ಇಮಿಡಿಯೇಟ್ ಮಾಡಿಕೊಡೋರು.
ಇವಾಗ ಫಂಕ್ಷನ್ ಅಷ್ಟೇ, ಮೇಡಮ್ ಇಷ್ಟನೇ ತಾರೀಕು ಮಾಡ್ಬೇಕಂದ್ರೆ ಅಷ್ಟನೇ ತಾರೀಕು ಬುಕ್ ಮಾಡಿಕೊಟ್ರು. ಸೊ ಅದೇ ಥರ ಶೂಟಿಂಗ್ ಆಗಲಿ, ಫಸ್ಟ್ ಶೆಡ್ಯೂಲ್, ಸೆಕೆಂಡ್ ಶೆಡ್ಯೂಲ್ ಎಲ್ಲನೂ ಹೆಲ್ಪ್ ಮಾಡಿದ್ರು. ನಮಗೆ ಪ್ರಾಬ್ಲಮ್ ಆಗಿದ್ದು ನೇಚರ್, ಆಮೇಲೆ ಮಕ್ಕಳು. ಇದರಲ್ಲಿ ತುಂಬ ಜನ ಮಕ್ಕಳಿದ್ದಾರೆ. ಒಬ್ಬ ಮಕ್ಕಳು ಹುಷಾರಿಲ್ಲ ಅಂದ್ರೆ ಅವ್ರನ್ನ ಅವ್ರಿಗೋಸ್ಕರ ಕಾಯಬೇಕಾಗತ್ತೆ. ಆ ಥರ ಕಾದು ಕಾದು ನಮಗೆ ಈ 2.5 ವರ್ಷ ಆಯಿತು. ಸೊ ಹಂಗಾಗಿ ಸಿನಿಮಾ ಫೈನಲಾಗಿ ಚೆನ್ನಾಗಿ ಬಂದಿದೆ. ಅದಕ್ಕೆ ಫಸ್ಟು ನನಗೆ ಈ ಸಿನಿಮಾ ಅವಕಾಶ ಕೊಟ್ಟ ಪ್ರೊಡ್ಯೂಸರ್ಗೆ ತುಂಬ thanks, ಧನ್ಯವಾದಗಳು. ಅದಾದಮೇಲೆ ನನ್ನ ಟೀಮ್, ಶಶಿಕುಮಾರ್ ವೇದಿಕೆಗೆ ಬರಬೇಕು, ಕುಬೇರ್ ಬನ್ನಿ, ಆಮೇಲೆ ಮಂಜು ಆರ್ಟ್ ಡೈರೆಕ್ಟರ್, ಈ ಸಿನಿಮಾಗೆ ಫುಲ್ ಸಪೋರ್ಟ್ ಮಾಡಿದ್ದು ನಮ್ಮ ಆರ್ಟ್ ಡೈರೆಕ್ಟರ್. ಸಿನಿಮಾನ ನೆರೇಟ್ ಮಾಡಿದ್ದೀವಿ. ನಾವೆಲ್ಲೂ ಜಾಸ್ತಿ ಕಮರ್ಷಿಯಲ್ ಆ ಥರ ಮಾಡ್ತಾರೆ. ನಿಜವಾದ ಇಬ್ಬರು ಮಕ್ಕಳ ಲೈಫಲ್ಲಿ ಏನು ನಡೆಯುತ್ತೆ, ಅವ್ರು ಏನಕ್ಕೋಸ್ಕರ ಕಷ್ಟಪಡ್ತಿದ್ದಾರೆ, ಹೆಂಗೆ ಅವ್ರು ಅಚೀವ್ ಮಾಡ್ತಾರೆ ಅನ್ನೋದೇ ಗುರಿ. ಆಮೇಲೆ ಈ ಗುರಿ ಟೈಟ್ಲು ನನಗೆ ಅವರೇ ಶ್ರೀನಿವಾಸ್ ಸರೇ ಕೊಟ್ಟಿದ್ದು, ಅದಕ್ಕೂ ಒಂದು thanks ಅವ್ರಿಗೆ.
ನಾನು ಈ ಮ್ಯೂಸಿಕ್ ಇಲ್ದಲೇ ನೋಡಿದ್ದೆ, ಬಟ್ ಅವಾಗ್ಲೇನೆ ನನಗೆ ಇಂಪ್ರೆಸ್ ಆಗಿತ್ತು. ವಿತ್ ಮ್ಯೂಸಿಕ್ ನಿಜವಾಗ್ಲೂ ನಾನು ಸೆಕೆಂಡ್ ಒಂದು ಸಾಂಗ್ ನೋಡಿದೆ, ತುಂಬಾ ಎಮೋಷನಲ್ ಆಗಿ ಬಂದಿದೆ ಅದು. ಮಕ್ಕಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಚೆನ್ನಾಗಾಗ್ಲಿ ಸಿನಿಮಾಗೆ, ಒಳ್ಳೆ ಯಶಸ್ವಿ ಸಿಗ್ಲಿ ಅಂತ ಕೇಳ್ಕೊಂತೀನಿ. Thank you.
ಅಪರೂಪ. ನಾನು ಇವತ್ತು ಸುಮಾರು ಫಿಲಮ್ಗಳು ನೋಡಿದ್ದೀನಿ, ಇಂಥ ಸಾಂಗನ್ನ ನಾನು ಕೇಳಲಿಲ್ಲ, ನೋಡಲಿಲ್ಲ. ಆ ಸಾಂಗಿಗೆ ತಕ್ಕನಾಗಿ ಮಕ್ಳ ಕೈಲಿ ನಮ್ಮ ಡೈರೆಕ್ಟರ್ ಸಲಂ ಸರ್ ಭಾರಿ ಅದ್ಭುತವಾಗಿ ನಟನೆ ಮಾಡ್ತಾರೆ. ಇದು ನನಗೆ ತಿಳಿದ ಮಟ್ಟಿಗೆ ಇದನ್ನ ನೋಡಿದ ಮೇಲೆ ನನಗೆ ಅನಿಸ್ತು, ನಮ್ಮ ಕರ್ನಾಟಕದಲ್ಲಿ ಈ ತರದ ಫಿಲಮ್ ಅವಶ್ಯಕತೆ ಇತ್ತು. ಯಾಕೆಂದ್ರೆ ಎಲ್ಲ ಗೌರ್ಮೆಂಟ್ ಶಾಲೆಗಳೆಲ್ಲ ಮುಚ್ಚೋಗ್ತಿದ್ವು. ಆ ಮುಚ್ಚೋಗ್ತಿದ್ದ ಶಾಲೆನ ತೆರೆಯುವಂತ ಕೆಲಸ ಯಾರು ಮಾಡ್ತಾ ಇರಲಿಲ್ಲ. ಅದು ಸಂಬಂಧಪಟ್ಟಂತ ಯಾವುದೇ ಒಂದು ಚಿತ್ರನ ಯಾವುದೇ ದೊಡ್ಡ ದೊಡ್ಡ ನಟ ನಟಿಯರು ಯಾ ಎಂತೆಂಥವ್ರು ಇರ್ಬೋದು, ಎಲ್ಲ ಸುಮಾರು ಡೈರೆಕ್ಟರ್ ಎಲ್ಲರೂ ಇದ್ರು. ಆದ್ರೆ ಇಂಥ ಒಂದು ಚಲನಚಿತ್ರನ ಸುಮಾರು ಒಂದು 10-15 ವರ್ಷ ಬ್ಯಾಕೆ ಮಾಡಿದ್ರೆ ಎಷ್ಟೋ ಸರ್ಕಾರಿ ಶಾಲೆಗಳು ಉಳಿತಿತ್ತು. ಇವತ್ತು ನಮ್ಮ ಸಲೂಮ್ ಸರ್ ಮಾಡಿರೋದು ಫಿಲಮ್ನಿಂದ 100ಕ್ಕೆ 100 ನಾನು ಹೇಳ್ತೀನಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಗೌರ್ಮೆಂಟ್ ಶಾಲೆಗಳಿಗೆ ಪ್ರೋತ್ಸಾಹ ಆಗಿದೆ, ಎಷ್ಟೋ ಗೌರ್ಮೆಂಟ್ ಶಾಲೆಗಳು ಮತ್ತೆ ಮುಂದಕ್ಕೆ ಬರ್ತವೆ ಅಂತೇಳಿ ನನಗೆ 100ಕ್ಕೆ 100 ನಂಬಿಕೆ ಇದೆ. ಈ ಚಲನಚಿತ್ರ 100 ಶತದಿನೋತ್ಸವ ಬಾರಿಸುತ್ತೆ, ಮತ್ತೆ ಏನು ನಮ್ಮ ಕರ್ನಾಟಕ ಅವಾರ್ಡ್ ಅನ್ನು ಪಡೆಯುತ್ತೆ. ಇದಕ್ಕೆ ನಾನು ಪ್ರೊಡ್ಯೂಸರ್ ಆಗಿ ನನ್ನ ಕಡೆಯಿಂದ ಏನೇ ಸಹಾಯ ಬೇಕು ಅಂದ್ರೆ ನಾನು ಅವರಿಗೆ ಯಾವಾಗಲೂ ಸಿದ್ಧವಾಗಿರ್ತೀನಿ. ನೆಕ್ಸ್ಟ್ ನಾನು ನಮ್ಮ ಸಲೂಮ್ ಸರ್ ಹತ್ರನೇ, ನಮ್ಮ ನಮ್ಮ ಮೇಡಮ್ ಅವರ ಹೀರೋಯಿನ್ ಇಲ್ಲೇ ಇದ್ದಾರೆ, ಇವರು ವಿನಯ್ ರಾಜ್ಕುಮಾರ್ ಸರ್ ಹೀರೋ. ಆ ಒಂದು ಫಿಲಮ್ ನಮ್ಮ ಸಲೂಮ್ ಸರ್ ಜೊತೆಲೆ ಮಾಡ್ತೇನೆ. ನಾನು ಅವ್ರ ಕೈಲಿ ಮೂರು ಫಿಲಮ್ ನಮ್ಮ ಕನ್ನಡ ಫಿಲಮ್ ಮಾಡಿಸ್ಬೇಕು ಅನ್ನೋ ಆಸೆ ನನ್ನಲ್ಲಿದೆ. ಅದೇನೇ ಬಜೆಟ್ ಆಗಲಿ ನಾನು ಮಾಡಿಸ್ತೀನಿ. ಅಂದ್ರೆ ಇವ್ರು ಮಾಡಿರೋ ಫಿಲಮ್ ಒಂದು ರಾಜ್ಯಕ್ಕೆ ಮತ್ತೆ ಬಡ ಮಕ್ಕಳಿಗೆ, ಬಡವರಿಗೆ ಒಂದು ಆಧಾರ ಸ್ತಂಭ ಆಗಿರುತ್ತೆ. ಇಂಥ ಫಿಲಮ್ನ ಯಜಮಾನ ಅವಾಗ ನೋಡಿದ್ದು, ಇತ್ತೀಚೆಗೆ ಬಂದಿಲ್ಲ. ಈಗ ಬರೋವೆಲ್ಲ ಬರೀ ರೌಡಿಸಮ್, ಹೊಡೆದಾಡ ಬಡದಾಡ ಇವೇ ಬರ್ತವೆ. ಅಂತ ಫಿಲಮ್ ಬಂದಿಲ್ಲ, ಇವತ್ತು ಬಂದಿದೆ. ಇದು ಯಶಸ್ವಿ ಆಗಲಿ, 100 ಶತ ದಿನೋತ್ಸವ ಆಚರಿಸಿ ಅಂತೇಳಿ ನಾನು ಆಶಿಸ್ತೀನಿ.
ಸೆಲ್ವಮ್ಮು ಎಲ್ಲವಮ್ಮು ಸೆಲ್ವಮ್ಮೇ ಆಗಿದ್ದಾರೆ ಈ ಸಿನಿಮಾದಲ್ಲಿ. ಅಂತಹ ಒಂದು ಅದ್ಭುತವಾದ ಕಥೆ ತಗೊಂಡಿದ್ದಾರೆ. ಅವಶ್ಯಕವಾಗಿ ಬೇಕಾಗಿರುವಂತಹ ಸರ್ಕಾರಿ ಶಾಲೆಗಳನ್ನು ಮತ್ತೆ ಒಂದು ಉನ್ನತ ಸ್ಥಾನಕ್ಕೆ ಅವನತಿ ತಗೊಳ್ಳುವಂತಹ ಒಂದು ಪ್ರಯತ್ನ ಮಾಡ್ತಿದ್ದಾರೆ.
ಈ ಸಿನಿಮಾ ಯಶಸ್ಸಾಗಲಿ. ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ವಂದನೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶುಭ ಹಾರೈಸ್ತೇನೆ.